ನಿತ್ಯ ನಿರಂತರವಾದ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಅನಾದಿ ಕಾಲದಿಂದಲೂ ಮನುಷ್ಯನು ನೀರನ್ನು ಗಂಗೆಯೆಂದೇ ಭಾವಿಸಿ ಅತ್ಯಂತ ಪವಿತ್ರತನವಾದ ಭಾವನೆಯಿಂದ ಉಪಯೋಗಿಸುತ್ತಾ ಬಂದಿದ್ದಾನೆ. ನೀರು ನಮ್ಮ ನಿತ್ಯ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಸ್ನಾನ, ಅಡಿಗೆ, ಊಟ, ಯಾವುದೇ ಕೆಲಸವಿರಲಿ ಅದು ಇಲ್ಲದೆ ಸಾಧ್ಯವೇ ಇಲ್ಲ. ನಿತ್ಯ ಜೀವನದಲ್ಲಿ ನಾವು ಸ್ನಾನದಿಂದಲೇ ನಮ್ಮ ಕರ್ಮಗಳನ್ನು ಆರಂಭಿಸುತ್ತೇವೆ. ಸ್ನಾನ ಮಾಡುವಾಗ ಕೇವಲ ನಾವು ಬಿಸಿ ನೀರು ಅಥವಾ ತಣ್ಣೀರನ್ನು ಮೈಗೆ ಸುರಿದುಕೊಂಡು ಸೋಪು ಅಥವಾ ಇನ್ಯಾವುದೇ ಮಾರ್ಜಕಗಳನ್ನು ಉಪಯೋಗಿಸಿ ಮೈಯನ್ನು ಸ್ವಚ್ಛಗೊಳಿಸಿಕೊಂಡು ಬಂದು ಬಟ್ಟೆ ಹಾಕಿಕೊಳ್ಳುತ್ತೇವೆ. ಕೇವಲ ಮೈಯನ್ನು ಸ್ವಚ್ಛಗೊಳಿಸಿಕೊಂಡರೆ ಸಾಲದು, ಮನಸ್ಸನ್ನು ಸ್ವಚ್ಛಗೊಳಿಸಿ ಮನಸ್ಸನ್ನು ಕೇಂದ್ರೀಕರಿಸಬೇಕು. ಇದಕ್ಕಾಗಿಯೇ ನಮ್ಮ ಸಂಸ್ಕೃತಿಯಲ್ಲಿ ಸ್ನಾನ ಮಾಡಲು ಮುಂಚೆ ದೇವರನ್ನು ನೆನಪಿಸಿಕೊಂಡು ಮಾಡುವುದು ಹೇಳಲ್ಪಟ್ಟಿದೆ. ನಾವು ಸ್ನಾನ ಮಾಡಲು ಉಪಯೋಗಿಸುವ ಬಕೆಟ್ ಅಥವಾ ಇನ್ಯಾವುದೇ ಪಾತ್ರೆಯಲ್ಲಿ ಮೊದಲು ಬಿಸಿ ನೀರನ್ನು ಹಾಕುವ ಮುಂಚೆ ಅಥವಾ ಬಿಸಿ ನೀರನ್ನು ಬಿಡುವ ಮುಂಚೆ ಸ್ವಲ್ಪ ತಣ್ಣೀರನ್ನು ಬಿಡಬೇಕು. ಆ ನಂತರ ಬಿಸಿ ನೀರನ್ನು ಸುರಿದುಕೊಂಡು ಹವಣ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕು. ನೀರನ್ನು ಬಿಟ್ಟ ನಂತರ ಕೈಯಲ್ಲಿ ನೀರನ್ನು ಸ್ಪರ್ಶಿಸಿ ಗಂಗಾ ಕಾವೇರಿಗಳನ್ನು ಮನಸ್ಸಿನಲ್ಲಿ ಸ್ಮರಿಸಬೇಕು. ಹೇಗೆಂದರೆ, ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಈ ಎಲ್ಲ ನದಿಗಳ ನೀರು ಈ ನನ್ನ ಪಾತ್ರೆಯಲ್ಲಿ ಸ್ಥಾಪಿತವಾಗಿದೆ ಎಂದು ಭಾವಿಸಿಕೊಂಡು ಮೈ ಮೇಲೆ ನೀರನ್ನು ಹಾಕಿಕೊಂಡು ಆಹ್ಲಾದಕ ರೀತಿಯಲ್ಲಿ ಸ್ನಾನವನ್ನು ಮಾಡಬೇಕು. ಸ್ನಾನ ಮನುಷ್ಯನ ಅವಿಭಾಜ್ಯ ಅಂಗವಾಗಿರುತ್ತದೆ. ಮಂತ್ರ ಗೊತ್ತಿದ್ದವರು ಶನ್ನೋ ದೇವಿ ರಭಿಷ್ಟಯೇ ಆಪೋ ಭವಂತು ಪೀತಯೇ ಶಂಯೋ ರವಿಸ್ರವಂತು ನಃ ಈ ಮಂತ್ರವನ್ನು ಋತಂಚ ಸತ್ಯಂಚ ಅಭಿಹಿದ್ಧ ತಪಸೋ ಅಧ್ಯಜಾಯತ ತಥೋ ರಾತ್ರ್ಯಾಜಾಯತ ತತಃ ಸಮುದ್ರೋ ಅರ್ಣವಃ ಈ ಮಂತ್ರವನ್ನು ಹೇಳಿಕೊಂಡು ನೀರನ್ನು ಮೈ ಮೇಲೆ ಹಾಕಿಕೊಳ್ಳಬಹುದು. ಆ ನಂತರ ಆಪೋಹಿಷ್ಟ ಮಯೋ ಭವಸ್ಥಾನ ಊರ್ಜೆ ದದಾತನ ಮಹೇರ್ಣ ಆಯ ಚಕ್ಷಸೆ ಯೋ ವಶಿವತಮೋರಸಃ ತಸ್ಯ ಭಾಜಯತೆ ಹನಾಃ ಉಷತೀರವ ಮಾತರಃ ತಸ್ಮಾರಂಗಮಾಮವೋ ಯಸ್ಯ ಕ್ಷಯ ಆಯ ಜಿನ್ವತ ಆಪೋ ಜನಯತಾಚನಃ. ಅದನ್ನು ಹೇಳಿ ಆನಂತರ ಗಂಗಾ ಯಮುನಾ ತುಂಗಾ ಸರಯೋ ಗಂಡಕೀ ತಥಾ ಕೃಷ್ಣಾ ಮಲಾಪಹ ಭೀಮಾ ಕಾವೇರಿ ಸೋಮಸಂಭವ ಗೋದಾವರಿ ಚ ಸಿಂಧುಶ್ಚ ಗೌತಮೀ ಚ ಕುಕುದ್ಮಿಕಾ ಶೋಣ ಸರಸ್ವತಿ ಚಾಪಿ ತಾಮ್ರಪರ್ಣಿ ತರಂಗಿಣಿ ಮಾರ್ಕಾಂಡೇಯ ಪಂಚಗಂಗಾ ಅಲಕನಂದ ಅಘನಹಾರಿಣಿ ಕಲಿಕುಂಭ ಪುಷ್ಕರಂಚ ಗಂಗಾಸಾಗರ ಸಂಗಮಃ ತ್ರಿವೇಣಿ ಚ ಪ್ರಭಾಸಸ್ಯ ತೀರ್ಥಾನಾಂ ಆವಯೇತ್ ಸುಧಿಃ ದ್ವಾತ್ರಿಂಶ ತೀರ್ಥನಾಮಾನಿ ಸ್ನಾನಕಾಲೇ ಸದಾ ಜಪೇತ್. ಈ ಶ್ಲೋಕವನ್ನು, ಇದು ಶ್ಲೋಕ ಅಂದರೆ ಬರೀ ಶ್ಲೋಕವಲ್ಲ, ಬರೀ ನಮ್ಮ ದೇಶದಲ್ಲಿ ಉತ್ತರದಿಂದ ದಕ್ಷಿಣ, ಪೂರ್ವದಿಂದ ಪಶ್ಚಿಮದಲ್ಲಿರುವ ಎಲ್ಲ ನದಿಗಳ ಹೆಸರುಗಳನ್ನು ಹೇಳಲ್ಪಟ್ಟಿದೆ ಅಷ್ಟೇ. ಈ ಎಲ್ಲ ಪವಿತ್ರವಾದ ನದಿಗಳ ನೀರು ನನ್ನ ಸ್ನಾನ ಮಾಡುವ ನನ್ನ ಈ ಪಾತ್ರೆಯಲ್ಲಿ ಸಂಗ್ರಹಿತವಾಗಿದೆ ಎಂದು ಭಾವಿಸಿಕೊಳ್ಳುವುದೇ ಆಗಿದೆ ಅಷ್ಟೇ. ನಮಃ ಗಂಗಾಯೈ ನಮಃ ಶಿವಾಯೈ ನಮೋಸ್ತುತೆ ನಮಃ ಶಿವಾಯೈ ಗಂಗಾಯೈ ನಮೋಸ್ತುತೆ ಎಂದು ಶಿವನ ಜಟೆಯಿಂದ ಧರೆಗಿಳಿದ ಗಂಗೆಯನ್ನು ಅಥವಾ ಸ್ವರ್ಗದಿಂದ ಬಂದ ಗಂಗೆಯನ್ನು ಪ್ರಾರ್ಥಿಸಿಕೊಂಡು ಸ್ನಾನ ಮಾಡಬೇಕು. ಇದನಂತರ ನಾವು ಭಸ್ಮವನ್ನಾಗಲಿ ಅಥವಾ ತ್ರಿಪುಂಡ್ರವನ್ನಾಗಲಿ ಧರಿಸುತ್ತೇವೆ.